ಸರ್, ಈಗ ಚುನಾವಣಾ ಆ, ಸಮಿತಿ ಸಭೆ ನಡೆದಿದೆ. ಸೊ ಯಾವಾಗ ಟಿಕೆಟ್ ಎಲ್ಲ ಬಿಡುಗಡೆ ಪ್ರಕಟ ಆಗೋ ಸಾಧ್ಯತೆ ಇದೆ ಸರ್?
ಡೆಲ್ಲಿಯಿಂದ ಈಗ ತಾನೇ ಬರ್ತಾ ಇದ್ದೀರಿ ಬೆಂಗಳೂರಿಗೆ. ಭಾಳ ವಿಸ್ತೃತವಾಗಿ ಚರ್ಚೆ ಆಗಿದೆ. ಆ ಇಪ್ಪತ್ತ ಎಂಟು ಕ್ಷೇತ್ರಗಳ ಚರ್ಚೆ ಆಗಿದೆ. ಅದರಲ್ಲಿ ಕೆಲವು ಪೆಂಡಿಂಗು ಆಗಿದೆ, ಕೆಲವು ಇಮಿಡಿಯೇಟಾಗಿ ಮಾಡುವಂಥ ವ್ಯವಸ್ಥೆನಾಗಿದೆ. ನನಗನ್ಸ್ತತೆ ಇವತ್ತು ಅಥವಾ ನಾಳೆ ಒಳಗಡೆ ಒಂದು ಪಟ್ಟಿಯಂತೂ ಬಿಡುಗಡೆ ಆಗ್ತೈತೆ ಅನ್ನೋ ವಿಶ್ವಾಸ ಇದೆ. ಸೊ ಗೆಲ್ಲುವಂಥ ಮಾನದಂಡದ ಮೇಲೆ ಮಾಡ್ತಾ ಇದ್ದಾರೆ. ಹೊಸ ಮುಖಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಮತ್ತು ಹಳಬರಿಗೂ ಅವಕಾಶ ಇದೆ. ಆ ಥರದೊಂದು ವ್ಯವಸ್ಥೆ ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಈಗ ಯಾರಿಗಾದರೂ ಹಾಲಿಗಳಿಗೆ ಸಂಸದರಿಗೆ ಟಿಕೆಟ್ ಟಿಕೆಟ್ ಕೈ ತಪ್ಪೋ ಚಾನ್ಸಸ್ ಇದೆಯಾ ಸರ್?
ಅದು ಗೊತ್ತಿಲ್ಲ. ಅದು ಕೆಲವರೆಲ್ಲ ಈಗಾಗಲೇ ಡಿಕ್ಲೇರ್ ಮಾಡಿದಾರಲ್ಲ, ನಾವು ನಿಲ್ಲಲ್ಲ ಅಂತೇಳಿ, ಅದು ಇದೆ. ಮತ್ತು ಹಾಲಿ ಸಂಸದರು ಏನವರ ಪರ್ಫಾರ್ಮೆನ್ಸ್ ಇವೆಲ್ಲ ಇದೆ, ಅದನ್ನು ಕೂಡ ಚರ್ಚೆ ಆಗಿದೆ. ಸೊ ಯಾರೂ ಕೂಡ ಅಭ್ಯರ್ಥಿಗಳು ಏನು ಆ ಥರ ಡೆಸ್ಪರೇಟ್ ಆಗೋದು ಬೇಡ. ಕೇಂದ್ರದ ನಾಯಕರು ಏನು ತೀರ್ಮಾನ ತಗೊಂತಾರೋ ಅದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡಿರ್ತಾರೆ.